ಸಾವುಕಾರ ಕೈಯಾಗ ಕಾರ್ಕೊಂಡ್ ಕೆಲಸ ಅಂತೀನಿ. ನಿನ್ನರಂಗೆ ಇವತ್ತು ಈ ನಕಲಿ ಪೊಲೀಸ್ ಮಾನಿಂಗನ ಕೈಯಾಗ ಸಿಗಲಿ, ಆ ನಿಂಗಿನ ಹಿಡಿದು ನಮ್ಮ ಗೌಡ್ರ ಜೈಲಿಗೆ ಹಾಕಿ ಅರೆಸ್ಟ್ ಮಾಡಿಬಿಡ್ತೀನಿ. ಈ ಮಾನಿಂಗನ ಏನಂತ ತಿಳಿದಳ ನಿಂಗಿ ಇವತ್ತು ಬರ್ಲಿ ನಿಂಗೆ.
ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬೆಳ್ಳಿಯ ಬಲಬಹುವಾದ ಬೇಯಿಸಿಯೇ, ಬಯಕೆಯ ಬೆಳ್ಳಿಯ ಬಲಬಹುವಾದ ರೂಪಸಿಯೇ, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ.
ಹಣ್ಣು ತಂದಿನಿ ಮಾರಾಕ, ಯಾರೇ ಬಂದಿರ್ ಒಯ್ಯಾಕ, ಸೇಬಣ್ಣು ತಂದಿನಿ ಮಾರಾಕ, ಯಾರೇ ಬಂದಿರ್ ಒಯ್ಯಾಕ, ಪಾಪಟ ಬಂದ್ರೆ ಸಂಜೀಕ, ಪಾಪಟ ಬಂದ್ರೆ ಸಂಜೀಕ, ತೆಗೆದುಕೊಂಡು ಬಿಡಾರಿ ಮರಕ. ಹಣ್ಣು ತಂದಿನಿ ಮಾರಾಕ, ಯಾರ ಬಂದಿರ್ ಒಯ್ಯಾಕ, ಸೇಬಣ್ಣು ತರ್ತೀನಿ ಮಾರಾಕ, ಯಾರ ಬಂದಿರ್ ಒಯ್ಯಾಕ.
ಯಾರ್ಯ ನೀನು, ಯಾರ್ಯ ನೀನು, ರೋಜಾ ಹೂವೇ, ಯಾರ್ಯ ನೀನು, ಮಲ್ಲಿಗೆ ಹೂವೇ, ಯಾರ್ಯ ನೀನು, ರೋಜಾ ಹೂವೇ, ಯಾರ್ಯ ನೀನು, ಮಲ್ಲಿಗೆ ಹೂವೇ, ಹೂಗಂಧ ನಿನ್ನಲ್ಲಿ ಕೂಡಿಕೊಂಡು ಸಂಗೀತ ಮನದಲ್ಲಿ ಹಾಡಿಕೊಂಡು ಯಾರೇ ನೀನು, ಹುಡುಗಿರಿಗೆ ರಾಜ ರಾಜ ನಾನು, ಹುಡುಗಿರಿಗೆ ರಾಜ ರಾಜ ನಾನು, ಹಣ್ಣು ಮಾರೋ.
ಹೌದಾ? ಆಹಾ. ಮಾಮ ನಿನ್ ಕಡೆ ಕೇಳಿ ನಾವು ಹುಚ್ಚದೆ ಮಾಮ, ಹುಚ್ಚದೆ ಮಾಮ. ನೀ ಹೂ ಅಂದ್ರ ಗಿಚ್ಚಾಕಿನ ಗಿಚ್ಚಾಕಿನಿ, ಎಲ್ಲಂದ್ರ ಹುಚ್ಚಾಕಿನ್ ಮಾಮ, ಹುಚ್ಚಾಕಿನ. ಹರಿದೈತಿ ಪ್ಯಾಂಟ ನೀ ಅಕ್ಕಿಯ ತುಂಡ ತಿರುಸಾಕ ಗುಟಕ ಜಗಟ. ಸಿಟ್ಟಿಗೆ ಜಾಡಿ ಹಿಡಿತೇನಿ ರಾಡ್, ಏನು ಕೆಲ್ಸ ನಿನ್ನ ಮಾಡಿ. ತಿನ್ಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ. ತಿನ್ಬೇಡ್ರಿ ತಿನ್ಬೇಡ್ರಿ ನನ್ನ ಸಲುವಾಗಿ ತಿನ್ಬೇಡ್ರಿ, ನೀವ ನನ್ನ ಲವರ್ರಿ, ಸುತ್ತಮುತ್ತಲ ಕಾಲರಿ. I love you ರೀ, I love you ರೀ, I love you ರೀ, I love you ರೀ.
ಸೈಸಮ್ಮ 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 ಬಾಗಲ್ ತಯ್ಯಮ್ಮ, ಸೈಸಮ್ಮ ಸೈಸಮ್ಮ ಬಾಗಲ್ ತಯ್ಯಮ್ಮ, ನೀನು ಹೂ ಅಂದ್ರೆ, ನೀನು ಹೂ ಅಂದ್ರೆ, ನೀನು ಹೂ ಅಂದ್ರೆ ಹೋಗೋಣ ಕರಿ ಹೊಲಕ ಮಾಡಾಕ.
ಅವ್ರಕ್ಕ ನಿಂಗಮ್ಮನ. ಆ ಹಾ ಹುಚ್ಚಕ್ಕಿ ನೋ ನಾ ಇವತ್ತು ಹುಚ್ಚಕ್ಕಿನಿ ಇವತ್ತು ನಾನು. ಹೌದಾ ಅಪ್ಪ? ಆಯ್ತು, ಹರಿಸ್ತೇನಪ್ಪ, ಬೆಳಕು ಹರಿಸ್ತೇನೆ. ಹಣ್ಣು ಬೇಕೇನ್ರಿ? ಹಣ್ಣು ಯಾರಿಗ್ ಬೇಕು? ಪಟ್ ಪಟ್ ಬರ್ರಿ, ಸಟ್ ಸಟ್ ಕೊಟ್ಟ ಬಿಡ್ತೀನಿ ನಾನು. ಇದು ಏನಪ್ಪ ಹೊಸ?
ವಾಸನೆ. ಓ ಆ ಪೊಲೀಸರ ವಾಸನೆ ಇದೆ. ನಮ್ಮ ಊರಿಗೆ ಯಾರೋ ಹೊಸ್ತಾರಿ ಪೊಲೀಸ್ ಬಂದಂಗ ಕಾಣಿಸಕತ್ತೈತಿ. ಇವ್ರಿಗೆ ಕೇಳಿದ್ರ ನಾನು ಹಣ್ಣು ಬೇಕು ಅಂತೇಳಿ. ರೀ ಸಾಬ್ರ, ನಿಮ್ಗೆ ಹಣ್ಣು ಬೇಕೇನ್ರಿ?
ಏ ಹುಡುಗಿ, ಸಾಹೇಬ್ರ ಅಲ್ಲ ಅದು, ಪೊಲೀಸ್ ಸಾಹೇಬ್ರ ಅಂತ ಕರಿ.
ಓ ಹಿಂಗ್ರೆ, ನನಗ್ ಗೊತ್ತಾಗ್ಲಿಲ್ಲ ಬಿಡ್ರಿ, ಅದಕ್ಕ ಹಂಗ ಕರ್ದೆ ನಾನು.
ಹಾ ಹಂಗ ಏನ್ ಗೊತ್ತಾಗ್ಲಿಲ್ಲ ಅಂತೀನಿ. ಡ್ಯೂಟಿ ಮೇಲೆ ಇದ್ದ ಪೊಲೀಸರಿಗೆ ಎತ್ಬೇಕತ್ತಾಗೆ ಬಾಯಿ ಬಂದಂಗೆ ಮಾತಾಡಿ ಅಂತೇಳಿ ಏನಾದ್ರೂ ಸುಳ್ಳು ಸುಳ್ಳು ಹೇಳಿ ಕೇಸ್ ಹಾಕಿ ನೀನು ಅರೆಸ್ಟ್ ಮಾಡಿ ಒಳಗೆ ಹಾಕ್ಬಿಡ್ತೀನಿ. You under arrest.
ರೀ ನಾ ಏನ್ ನಿಮಗ ಬಾಯಿ ಬಂದಂಗ ಮಾತಾಡೇನ್ರಿ ಸಾಹೇಬ್ರ?
ಇಟತನ ಮಾತಾಡಿದಲ್ಲ ಬಾಯಿಗೆ ಬಂದಂಗೆ, ಇನ್ನೇನು ಮಾತಾಡ್ಬೇಕು ಮಾಡಿ ನಾನು?
ಹೋಗ್ಲಿ ಬಿಡ್ರಿ, ಇನ್ ಮುಂದೆ ನಿಮ್ಗ ಪ್ರೀತಿಯಿಂದ ಮಾಮ
ಏನು ಗೊತ್ತಿಲ್ಲ ಅಂತೀನಿ.
ಮಾಮ ಅಂತ ಕರಿತೇನೆ.
ಅಲ್ರಿ ಅಲ್ರಿ, ನೀವು ನನಗೆ 500 ದಂಡ ಕೊಡು, ಹಂಗಂದ್ರ ಬಿಡ್ತೀನಿ.
ನೀ ಪಾಠ ಓದಕತ್ತೇನ? ಅಟ್ಯಾಕೋಸ್ಕರ ಮಾಡ್ತಿ, ಸಮಾಧಾನ ಇರ್ರಿ. ಅಲ್ರಿ, ಏನೋ ಬಾಯಿ ತಪ್ಪಿ ಒಂದ್ ಮಾತು ಸಾಬ ಅಂತಿದಕ್ಕ ನೀವು 500 ರೂಪಾಯಿ ದಂಡ ಕೇಳ್ತಿರಲ್ರಿ ಸಾಹೇಬ್ರ.
ನೋಡು ಹುಡುಗಿ, ಮಾತು ಜಾಸ್ತಿ ಆದ್ರ 500ಕ್ಕೆ 1000 ಆಗುತ್ತಾ, 2000ನ ಆಗತ್ತೆ ನೋಡ. ಈಗ ಸುತ್ತಮುತ್ತ ಮಂದಿ ಯಾರಿಲ್ಲ. ಲೋಗಯತ್ ಲೋಗಯತ್ತ
ಅಯ್ಯೋ ನನ್ನ ಬಾಯಿ ಮನ್ಕಸ್ತ ಹೋಗ್ಲಿ, ಏನದ ಎತ್ತೋದು?
ಅದ ಹುಡುಗಿ ದಡ ದಡ ರೊಕ್ಕ ಕೊಡ ಅಂದ್ಯಾ.
ಸಾಹೇಬ್ರ, ನನ್ನ ಹತ್ರ 500 ರೂಪಾಯಿ ಇಲ್ರಿ.
ಏ ಹುಡುಗಿ, ನಿನ್ನ ಹತ್ರ ಎಷ್ಟದ ಅಷ್ಟು ಕೊಡ, ಹಣ್ಣು ಮರಿದ ರೊಕ್ಕ
ನನ್ನ ಹತ್ರ 200 ರೂಪಾಯಿ ಅಷ್ಟೇ ಐತ್ ನೋಡ್ರಿ.
ಕೊಡ ಹುಡುಗಿ. ಅದನ್ನ
ತೋ ನೀ ಬರ್ಗಟ್ಟು ಪೊಲೀಸ್ ಅದಿತ್ತು.
ಮೇಡಮ್ಮಾರ.
ವಿಷಯವಿಲ್ಲ ಅರ್ಧವ್.
ಯಬಸ್ ಯಬಸ.
ಅದನ್ನ ಯಾಕ ನಮ್ಗೆ ಕರ್ದಿದ್ದು ಹೊಲಿಗೆ ಹಾಕೋಬೇಕಪ್ಪ.
ನಿಂಗೆ ನಿಂಗೆ ಇಲ್ಲಿ ನೋಡ ಹೆಂಗೈತಿ ನೋಡ, ಈ ಪೊಲೀಸ್ ಚಮಕ್ತಾರ, ಮಾನಿಂಗನ ಚಮಕ್ತಾರ.
ನೀ ನಮ್ಮ ಗೌಡ್ರ ಕರ್ಕೊಂಡ್ ಮಾನಿಂಗ
ಹೌದಾ? ನಾನ ಗೌಡ್ರ ಕಾರ್ಕೋನಿಕ್ ಮಾನಿಂಗ.
ಏ ಐಸು.
ಅಂತೂ ನಕಲಿ ಪೊಲೀಸ್ ವೇಷ ಹಾಕಿ ನಿಮ್ಮ ಗೌಡ್ರು ಕೊಡಬೇಕಾದ ರೊಕ್ಕ ನೀ ವಸೂಲಿ ಮಾಡ್ದಲ್ಲ, ಬಾಳ ಬಿರ್ಕದಿ ನೋಡ್ಲಿ ನಿಮ್ಮವನ ಕೌಸ್ಗ.
ಮತ್ತೆ ಇನ್ನೇನ್ ಮಾಡ್ಬೇಕಂತ ಮಾಡಿದೆ ನಿಂಗೆ? ನಿಂಗೆ ನಿಮಗೆ ಸಾಲ ಕೊಟ್ಟ ನಾವು ನಿಮ್ಮಿಂದ ನಾಯಿಗತೆ ವಸೂಲಿ ಮಾಡಕ್ ತಿರ್ಗಾಡ್ಬೇಕಲ್ಲ, ಇದು ಯಾವ ನ್ಯಾಯ ಅಂತೀನಿ ಹೇಳ?
ಹೇಳ.
ಹೋಗ್ಲಿ ಬಿಡ್ರಿ, ಹೇಳ್ರಿ.
ಹೋಗ್ಲಿ ಬಿಡ್ರಿ. ಯಪ್ಪ ನಂದು ಐತಡಿ, ನೀ ಯಾಕೆ ಅವಸರ ಮಾಡ್ತಾ? ಅದು ನೀನೆ ಹೇಳ್ಬಿಡಿ, ಒಟ್ಟು ನೀನ ಹೋಗ್ಬಿಡ್ತೀನಿ, ಪೇಮೆಂಟ್ ಕೊಟ್ಟು ಬಿಡ್ರತ್ತ. ಓಕೆ, ನಮ್ಮೂರಿನ ಸಾಹೇಬ್ರ ಹೋಗ್ಲಿ ಬಿಡ್ರಿ. ನಾಳೆ ಹೆಂಗಿದ್ರು ಮಂಗಳವಾರ ಐತೆ, ಸಂಗಿ ಸಾಲ ಕಟ್ಬೇಕು ನಾ. ಒಂದ್ 500 ರೂಪಾಯಿ ನಿಮ್ ಗೌಡ್ರಿಗೆ ಕೊಡ್ಸಿದ್ರ ಭಾಳ ಪುಣ್ಯ ಬರತ್ ನೋಡ್ರಿ.
ಹಂಗಂದ್ರ ಎಬಸ ನನ್ನ ಹುಡುಗಿ, ಎಬಸ್ ಎಬಸ್ ಎಬಸ.
ಏನ್ ಎಬ್ಸ್ಬೇಕು? ಏನದು ಎಬ್ಸೋದು? ಏನದ?
ಅದ ಗಿಚ್ ಗಿಲಿ ಗಿಲಿ,
ಅಯ್ಯೋ ಏನಪ್ಪ ಪಚ್ಚ ಪಲ್ಪಲೆ
ನೀವು ಗುಚ್ಚ ಗುಲ್ಗಲೆ ಬಚ್ ಗಲ್ಗ
ನಿನ್ನ ಮಾವ ಬಂದೀನ ನಾಚ ಬ್ಯಾಡ ನಾರಿ, ನಿನ್ನ ಮಾವ ಬಂದೀನ.
ನಾವ್ ಒಟ್ಟ ನಚ್ಚಂಗಿಲ್ಲ, ಯಾರಿಗೂ ನಚ್ಚಲ್ಲ.
ಇಡೋತ ನಾಚ್ಕೊಂದಲ್ಲ.
ಈ ನನ್ನ ಬೇಡತಿ ಬೇಡ ಹುಡುಗಿ ಕುಡಿಸಕ ಬಂದೀನ.
ಏನ ಬೇಡತಿ ಐಸ ನೀನು ನಾ ಕೊಡಸಕ ಬಂದೀನ.
ಹೊಡಿ ಹೊಡಿ ಒಂಬತ್ತ.
ನಾಚಬೇಡ ನಾರಿ ನಿನ್ನ ಬೇಬ ಬಂದೇನ, ನಾಚಬೇಡ ನಾರಿ ನಿನ್ನ ಬೇಬ ಬಂದೇನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಬೇಬ ಬಂದೇನ, ನಾಚಬೇಡ ನಾರಿ ನಿನ್ನ ಬೇಬ ಬಂದೇನ. ಇನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ, ಇನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ.
ಹುಡುಗಿ ಚೇನೆ ತಂದಿನಿ ಬಾರ, ನಿನ್ ಡೊಂಕಗಾಲ ತಾರ.
ತೋಮಮ್ಮ ನಾ ಡೊಂಕ ಕಾಲ
ಹೊಡಿ ಹೊಡಿ.
ತಂದಿನಿ ಬಾರ
ಎಲ್ಲಿಟ್ಟಿ
ಅಲ್ಲಿ ಅದೇ ಹೇಳ ತಂಬರ್.
ನಿನ್ನ ಸುಟ್ಟ ಕಲ.
ಒಣ ಮಾವ. ಮಾಮನ್ ಬರ್ರೆ ಪುಗ್ಸಟ್ಟೆ ಮಾತಿ ಒಂದ್ ಏನಿಲ್ಲ ಕೆಲಸ ಇಲ್ಲ.
ನಿನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಬಾಬ ಬಂದೇನ, ನಾಚಬೇಡ ನಾರಿ ನಿನ್ನ ಬಾಬ ಬಂದೇನ. ಇನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ, ಇನ್ನ ಬೇಡದ ಬೇಡ ಹುಡುಗಿ ಕೊಡಸಕ ಬಂದೀನ.
ಬಳಿಯ ಬಿಡ್ದ ಜೀವ ಮಾವ, ಬಳಿಯ ಬಿಡ್ದ ಜೀವ, ಬಳಿಯ ಬಿಡ್ದ ಜೀವ ಮಾವ, ಬಳಿಯ ಬಿಡ್ದ ಜೀವ.
ಬಳಿಯು ತಂದಿನಿ ಬಾರ.
ಯಪ್ಪ ಇದರ ತಂದಿ ಇಲ್ಲ,
ಇಲ್ಲ, ಅದನ್ನೇ ತಂದಿಲ್ಲ, ಏನೇ ತಂದಿಲ್ಲ, ಅದು ಒಂದ ಐತ್ ನೋಡ.
ಮತ್ತೆ ಎದಕ್ ಬಂದೀನಿ? ಏನ್ ಅದು ಒಂದ ಯಾವ್ದದು?
ಏನಿಲ್ಲ ಬಿಡ.
ನೀ ಹೇಳ್ಬೇಕು ನನಗೆ. ಇಲ್ಲ, ಅದು ಒಂದಂದು ಯಾವ್ದಂತ ಹೇಳ್ಬೇಕು ನೀ. ನಾ
ಕುಂತ ಕುಂತ ಹಂಗ ಕುಂತಕ.
ಹೆಂಗಂದ ನಮ್ಮ ಮಾವ?
ವಾಟ್ಗ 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 ವಾಟ್ ಅದ ಚಾ ಕುಡಿಯೋ ಗ್ಲಾಸ್.
ಆ ಯಾವ ಯಾವ ಆಟದ ಅದು? ನೀವ್ ಹೇಳಿದ್ರ ಮತ್ತ ಅವ ಹೇಳಿದ್ರ ಮತ್ ಏನಿದು?
ಹೊಡಿ ಹೊಡಿ ಒಂಬತ್ತು.
ವಾಪ್ರ ಹೇಳ್ಬೇಕು ನನಗ.
ಯಾವ ಅದ ಆಡ ಯಾವ
ಏನಪ್ಪ ಅದು?
ಜಾತ್ರೆ ಜಾತ್ರೆ
ಹೊಡಿ ಹೊಡಿ ಒಂಬತ್ತು.
ಅಲ್ಲ ಏ ಚಾಲು ಮಾಡಿ.
ನಿನ್ನ ಬೇಡಿದ ಬೇಡ ಗುಡುಗಿ ಕೊಡಸಕ ಬಂದೀನ, ನಿನ್ನ ಬೇಡಿದ ಬೇಡ ಗುಡುಗಿ ಕೊಡಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಮ್ಯಾಗ ಬಂದೀನ, ನಾಚಬೇಡ ನಾರಿ ನಿನ್ನ ಮ್ಯಾಗ ಬಂದೀನ. ನಿನ್ನ ಬೇಡಿದ ಬೇಡ ಗುಡುಗಿ ಕೊಡಸಕ ಬಂದೀನ, ನಿನ್ನ ಬೇಡಿದ ಬೇಡ ಗುಡುಗಿ ಕೊಡಸಕ ಬಂದೀನ.
ನೆತ್ತ ಬಿಡ್ದ ಜೀವ ಮಾವ, ನೆತ್ತ ಬಿಡ್ದ ಜೀವ, ನೆತ್ತ ಬಿಡ್ದ ಜೀವ ಮಾವ, ನೆತ್ತ ಬಿಡ್ದ ಜೀವ.
ಲತ್ತ ತಂದಿನಿ ಬಾರ,
ತಂದಿಲ್ಲವ.
ತಂದಿಲ್ ಗೊತ್ತ.
ನಿನ್ನ ಡೋಣೆ ಮುಗುತ್ತಾರ.
ಹೊಡಿ ಹೊಡಿ ಒಂಬತ್ತು.
I hate you ಅಣ್ಣ.
ಲತ್ತ ತಂದಿನಿ ಬಾರ, ನಿನ್ನ ಸುಂಬಳ ಮೂಗತಾರ. ಇನ್ನ ಬೇಡಿದ ಬೇಡ ಗುಡುಗಿ ಕೊಡಸಕ ಬಂದೀನ, ಇನ್ನ ಬೇಡಿದ ಬೇಡ ಗುಡುಗಿ ಕೊಡಸಕ ಬಂದೀನ. ಲಲ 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 ಲಲ.
ಹೊಡಿ ಒಂಬತ್ತ.
ಬಾ ಕುಡ್ಸ್ ಬಾ ನಿನ್ನ ಮಣ್ಣು ಹಾಕ್ಲಿ.
ಅವ್ರಿಗೆ ದಮ್ ಹತ್ತೈತಿ ನೋಡಿ ನಿನ್ ಡ್ಯಾನ್ಸ್ ನೋಡಿ.
ಹೌದು
ನೀನ್ ಹತ್ತಿಲ್ಲನ?
ನನಗೆ ಗೊತ್ತಿಲ್ಲ.
ಹೌದು ಕೌಜ್ಗ.
ನೀ ಮನುಷ್ಯರಿಗೆ ಹುಟ್ಟಿಲ್ ದೇವ್ರಿಗೆ ಹುಟ್ಟೀನಿ, ಗೊತ್ತಾಗತ್ ನನಗೆ.
ಏ ಮನುಷ್ಯರಿಗೆ ಹುಟ್ಟಿ ನಾನು ಚೆಕ್ ಮಾಡ್ತಿದ್ದೇನ?
ಏನ? ಹ್ಞೂ ಮಾಡ್ತಿದ್ದೆ, ಡಾಕ್ಟರ್ ಕಲ್ತೀನಿ, ಎಲ್ಲ ಮಾಡ್ತೀನಿ.
ಏ ನೀ ಎಲ್ಲದಕ್ಕೆ ನಿಂತಿ ಬಿಡ.
ಆಯ್ತು ಬಿಡು, ನೀವು ಬರ್ತೀಯ ಮನೆಗೇನೆ?
ಸರಿ ಆಯ್ತು ನಿಂಗೆ, ನಾ ಇನ್ನು ಬರ್ಲಾ? ಟಾಟಾ ಬಾಯ್ ಬಾಯ್.
ಹೌದು ಕೌಜ್ಗ.
ಏನಂದವ? ಹಿಂಗಂದನವ? ನನ್ನ ಗೂಟ ತರ್ತೀನಿ ಅಂದಂಗಾತಪ್ಪ ಅವನ ಮಾತು ಹಂಗ ಅರ್ಥ ಆತ್ ನನಗ. ಅಯ್ಯ ಮಾಸ್ತರ್ ಇನ್ನೊಬ್ಬ ಬರ್ಬೇಕಲ್ಲ, ಬರ್ತಾನ ನಮ್ಮ ಮಾಮ, ಮಿಸ್ ಮಾಡಂಗಿಲ್ಲ.
ನಿಂಗಿ ನಿಂಗಿ ನನ್ನ ನಿಂಗಿ ಕದ್ದಿಯಲ್ಲೇ ನನ್ನ ನಿಂಗಿ ನಿಂಗಿ ನನ್ನ ನಿಂಗಿ ಕದ್ದಿಯಲ್ಲೇ ನನ್ನ ನಿಂಗಿ. ಚಂದಾನ ಚಂದ್ರ ಭೂಮಿಗೆ ಬಂದ್ರ ಸ್ವರ್ಗಾನೆ ನೋಡಲ್ಲಿ.
ಚಲ್ವಾ ಒಂದು ಕೇಳ್ತೀನಿ.
ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಕೊಡ್ತೀಯ ಕೊಡ್ತೀಯ. ನಿಜವಾದ ಗಂಡು ಯಾರು ನೀನು? ಹೇ ನನ್ನ ಗೆಲ್ಲೋ ನೀನು, ಮನಸ್ಸನ್ನ ಕದಿಯೋ ನೀನು, ಆಮೇಲೆ ಪ್ರೀತಿ ಎಲ್ಲ ಚೆಲುವ ಒಂದು ಇಲ್ಲ ಅಂದ್ರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಹೇಳು ಕೆಲಸ ಮಾಡ್ತೀಯ. ಛೇ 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 ಛೇ, ಮಾಡಬಾರ್ದ್ರಿ, ಒಟ್ಟ ಮಾಡಬಾರ್ದು. ನಮ್ಮಂತ ಹೊರಕ್ ಬಂದ ಹೆಣ್ಣ ಮಕ್ಳು ಹಣ್ಣು ಅವ್ರ ವ್ಯಾಪಾರ ಒಟ್ಟ ಮಾಡಬಾರ್ದು ಅಂತಿನ್ನ.
ಏನ್ ನಿಂಗೆ ಯಾಕ ಏನಾಯ್ತು ಇಲ್ಲಿ ನಿಂತೀಯಲ್ಲ?
ಹೇಳ. ತಿಂಡಿ ಹೆಚ್ಚಾಗಿ
ತಿಂಡಿ ಹೆಚ್ಚಾಗಿರ್ಬೇಕನ, ಆ ತಿಂಡಿ ಬಿಡ್ಸಕ ಬಂದಿನಿ ಮತ್ತೆ ಇಲ್ಲಿ.
ಎರಡ್ ಚಂದ ದಿಲ್ ನಿಂತಿ ಅಂತೇಳಿ ಮತ್ತಿನ್ನೇನ್ ಮಾಡ್ಲಿ ಹೇಳ? ಹಣ್ಣು ವ್ಯಾಪಾರ ಮಾಡಿ ಮಾಡಿ ಭಾಳ ಬೇಸರ ಆಗಿತ್ತು ನಿನಗ.
ನೋಡು ನಿಂಗೆ ನೀ ಏನು ತ್ರಾಸ ತಗೊಳ್ಬೇಡ, ನಾನೊಂದು ಈಸಿ ಕೆಲಸ ಹೇಳ್ತನ, ಮಾಡ್ತೀಯನ ಮತ್ತ?
ಯಾವ್ದ ಕೆಲಸ ಹೇಳ ಹೇಳ.
ಹೇಳ ಹೇಳೇ ಬಿಡ್ಲಾ? ಎಲ್ಲಮ್ಮ ಗುಡ್ದಾಗ ಈ ಭಕ್ತರು ಬರ್ತಾರಲ್ಲ, ಭಕ್ತರಿಗೆ ನೀನು ಅಡ್ಲಿ ಗಿಡಕಂದ ಭಕ್ತರಿಗೆ ಭಂಡಾರ ಹಚ್ಬೇಕು ನೋಡು, ಮಾಡ್ತೇ?
ಮಾಮ ಫೋನ್ ಎತ್ತಾಗ ಹಂಗೆಲ್ಲ ನೀವು ತಮಾಷೆ ಮಾಡಕ್ ಹೋಗ್ಬಣ್ಣ ನೀನು. ಒಂದೆರಡು ಹಣ್ಣರ ಖರೀದಿ ಮಾಡಲ್ಲ.
ಹಣ್ಣು ಖರೀದಿ ಮಾಡ್ಬೇಕಾ? ಯಾವ್ಯಾವ ಹಣ್ಣು ಅದಾವು?
ನಿನಗೆ ಯಾವ್ಯಾವ ಬೇಕು ಹೇಳು. ನನ್ನ ಹತ್ರ ಸಣ್ಣ ಸಣ್ಣ ಅದಾವು, ಉದ್ದುದ್ದಣ್ಣವದವು, ದುಂಡು ದುಂಡಣ್ಣವದವ.
ಇಲ್ಲ ನನಗ
ನಿನಗೆ ಯಾವ ಬೇಕು ಹೇಳು, ಎಲ್ಲವೂ ನನ್ನ ಹತ್ರ.
ಇವಾಗ ನನಗ ಉದ್ದನವಂತ ಬೇಡ, ದುಂಡನು ಎರಡು ಕಾಣ್ತಾವಲ್ಲ ಅವನು ಕೊಡು.
ಯಾಕ ಓದ್ದನವಾದ್ರ ಗಂಟಲ್ದಾಗ ಹೋಗೋದಿಲ್ಲ.
ಏ ಹಂಗಲ್ಲ, ನಿಮ್ಮಂತ ಅರ್ಯಾದ ಹುಡುಗಿಯರ ಹಣ್ಣು ಮಾರೋದನ್ನ ನಾನು ನೋಡಿ ಆ ಇಚ್ಕಿ ಮುಟ್ಟಿ ಇಚ್ಕಿ ಇಚ್ಕಿ ನೋಡಿದ್ರ ಆ ಸುಖನ ಕಣ್ತುಂಬ ನೋಡು.
ಹಾ ಹಾ ದೋಸ್ತ, ಮೆತ್ತ ಮಾಡಿ ಹಿಚ್ಕಾಕೊಂಡ್ ನನ್ನ ಏನ ಮಾವಿನ ಮಾಡೀನ?
ಏಯ್
ನೀ ಬೇ ಕೇಳ, ಬೇಕಾದಂಗ ಹಿಚ್ಗ. ಮೆತ್ತಗಾಲರ್ದ ಸೇಬು ಹಣ್ಣದು ನನ್ನ ಹತ್ರ.
ನೀನು ಹಣ್ಣು ಎಷ್ಟೇ ಬಿರುಸಿರ್ಲಿ, ಒಂದು ಸಾರಿ ಈ ನಿಂಗನ ಕೈಯಾಗ ಸಿಕ್ಕ ಮೇಲೆ ಇಚ್ಚಿಗಾಕ ಸ್ಟಾರ್ಟ್ ಮಾಡಿದ್ರೆ ಅವು ಫಸ್ಟ್ ಅವು ಗಟ್ಟಿ ಇರ್ತಾವ, ಬರ್ತಾ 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 ಮೆತ್ತಗಾಗ್ತಾವ. ಒಂದ್ ಸಾರಿ ಕೊಟ್ಟು ನೋಡ, ಆಮೇಲೆ ಗೊತ್ತಾಕತಿ.
ದೋಸ್ತ, ಇದು ರೇಟ್ ಬಾಳ ದುಬಾರಿ ಆಕೈತ್ ನೋಡು.
ದುಬಾರ ದುಬಾರಿ ಅಂದ್ರೆ ಏನ 100 200?
ಎರಡಕ್ಕ 200 ಆಗತ್ ನೋಡು.
ಎರಡಕ್ಕೆ 200 ಆದ್ರನ ಕಮ್ಮಿ. ಎಷ್ಟು ಹೇಳಿ ನಿನ್ ರೇಟ್? ಖರೀದಿ ಮಾಡೇ ಬಿಡ್ತೀನಿ.
ಕೂದಲದಾವೇನ್ರಿ?
ಅಲ್ಲ, ನನ್ನ ಹಣ್ಣು ಮೆತ್ತಗಿರ್ಲಿ ಬಿರುಸರ ಇರ್ಲಿ, ನೀ ಏನು ವ್ಯಾಪಾರ ಮಾಡ್ತಿಲ್ಲೋ? ನಾ ಮುಂದಿನ ಮನೆ ಹೋಗಿ.
ಏ
ನಾ ನಡೀತನ ದೋಸ್ತ.
ಗಾ ನಾನಂತ್ರ ಖರೀದಿ ಮಾಡ್ತನ.
ಹಾ ಆ
ಉದ್ರಿ ನೋಡು, ಉದ್ರಿ.
ತಣ್ಣಗಾಗಿರೇನ್ರಿ?
ಉದ್ರೆ ಕಿತ್ ನೀನೆ ಜಾಗ ಖಾಲಿ ಮಾಡಿ ಕಿತ್ ನೀನೆ ಉದ್ರೆ
ಆ ಏ ಜಾಗ ಖಾಲಿ ಖಾಲಿ ಮಾಡಕ್ಕಿಂತ ಮುಂಚೆ ಒಂದ್ ಪದ ಆಡೋಗಮ್ಮ.
ಏನು ಬಿಟ್ರು ಇದನ್ನ ಬಿಡಬಾಡ ನಿಮ್ಮಮ್ಮ.
ಅದು ಉಟ್ಕೊಂಡದ.
ಇದು ಒಟ್ಟ ಬಿಡಬಾಡ, ಇದನ್ನ ಚಾಲು ಮಾಡಿ.
ಸಾಯ್ತಿದ್ರಲ್ಲ ಕೊಂಡ ನಾವಲ್ಲಪ್ಪ, ಹೊಸದ್ ಹಾಡ್ರಿ.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು. ಮಾವನ ಮಗಳು ನನ್ನ ಮೋಹಿಸಿ ಬಂದಾಗ, ಮಾವನ ಮಗಳು ನನ್ನ ಮೋಹಿಸಿ ಬಂದಾಗ ಬೇವಿನಲ್ಲೂ ಸಿಹಿಯ ಕಂಡೆನು.
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು. ಅತ್ತೆಯ ಮಗನು ನನ್ನ ಹತ್ತಿರ ಬಂದಾಗ, ಅತ್ತೆಯ ಮಗನು ನನ್ನ ಹತ್ತಿರ ಬಂದಾಗ ಮುತ್ತಿನಂಥ ಕನಸ ಕಂಡೆನು.
ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು,
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು.
ಉರಿವ ಬಿಸಿಲೆಲ್ಲ ಹೊಂಗೆ ನೆರಳಂತೆ, ಉಳಿವ ಮುಳ್ಳೆಲ್ಲ ಹಸಿರು ಹುಲ್ಲಂತೆ, ಬಳ್ಳಿಯ ಮೊಗ್ಗುಗಳೆಲ್ಲ ಹೂವಾಗಿ ನಕ್ಕಂತೆ, ಹರಿಯುವ ನದಿ ನೀರೆಲ್ಲ ಸಿಹಿಯಾದ ಜೇನಂತೆ.
ಕಲ್ಲು ಕೂಡ ಮೆತ್ತಗಾಯಿತು, ಆ ಕಲ್ಲ ಕಂಡು ಹತ್ತಿ ಕೂಡ ನಾಚಿಕೊಂಡಿತು.
ಬೆಟ್ಟದಂಥ ಆಸೆ ಬಂದಿತ್ತು, ಆಸೆಯಿಂದ ನನ್ನ ಮೈಯ ಭಾರವಾಯಿತು.
ಚಳಿಯ ಹೋಗಿ ಬಿಸಿ ಏರಿತು.
ನಾಳೆ ನಾನು ಬೆಂಕಿಯಲ್ಲೂ ತಪ್ಪು ಕಂಡೆನು,
ನಿನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಗುಡುಗು ಸಿಡಿಲೆಲ್ಲ ಕಿವಿಗೆ ಇಂಪಂತೆ, ಸುರಿವ ಮಳೆ ನೀರು ಹಿತವ ತಂದಂತೆ, ಮುಗಿಲಲ್ಲಿ ಓಡೋ ಮಿಂಚು ಬೆಳಕನ್ನು ತಂದಂತೆ, ಒಲವೆಲ್ಲ ಸಾಗರವಾಗಿ ಎದೆಯಲ್ಲಿ ಹರಿದಂತೆ.
ಸುತ್ತಮುತ್ತ ಅಂದ ಕಂಡೆನು, ಆಂದದಲ್ಲಿ ನನ್ನೇ ನಾನು ಮರೆತು ಹೋದೆನು.
ಮನಸ್ಸಿನಲ್ಲಿ ಮನಸ್ಸನಿಟ್ಟೆನು, ನನ್ನ ನಿನ್ನ ಉಸಿರಿನಲ್ಲಿ ಉಸಿರನಿಟ್ಟೆನು.
ನನ್ನಲ್ಲೇ ನೀನಿರುವಾಗ ಇಲ್ಲೇ ಮಂಜಿನಂತೆ ಕರಗಿ ಹೋದೆನು.
ನನ್ನಾಣೆ ನಾನು ಕತ್ತಲಲ್ಲೂ ಬೆಳಕ ಕಂಡೆನು, ನನ್ನಾಣೆ ನಾನು ಮತ್ತಿನಲ್ಲೂ ಸುಖವ ಕಂಡೆನು.
ನಿನ್ನಾಣೆ ನಾನು ಬೆಂಕಿಯಲ್ಲೂ ತಪ್ಪು ಕಂಡೆನು, ನನ್ನಾಣೆ ನಾನು ಡೊಂಕಿನಲ್ಲೂ ಅಂದ ಕಂಡೆನು.
ಮಾಮ, ನೀ ನಮ್ಮ ಮಾಮ ಹೂ ಅಂತೀವಿ, ಹೋಗೋಣ ಮನೆಗೆ.
ಸರಿ ಹೋಗನ್ ಬಾ.
ನಡಿ ಬಾ.
ಹೇ ತಾಯಿ ದುರ್ಗಾ ಪರಮೇಶ್ವರಿ, ಹೀಗೇನು ಮಾಡಲಿ? ಇನ್ನು ಉಳಿದ 10,000 ರೂಪಾಯಿ ನಾನು ಹೇಗೆ ಕೂಡಿಸಲಿ? ನನಗೆ 10,000 ರೂಪಾಯಿ ಹಣ ಕೊಡೋರು ಯಾರಿದ್ದಾರೆ ಈ ಊರಲ್ಲಿ? ನನ್ನ ಮಾವ ಬಸವರಾಜನ ಮನೆ ಹೋಗಿ ಹಣ ಕೇಳಲಿ? ಬೇಡ ಬೇಡ, ನನ್ನ ತಂಗಿಯನ್ನು ಮದುವೆ ಮಾಡಿಕೊಳ್ಳಬೇಕಾದರೆ 10 ಪೈಸೆ ವರದಕ್ಷಿಣೆ ಇಲ್ಲದೆ ನನ್ನ ತಂಗಿಯನ್ನು ಹೆಂಡತಿಯಾಗಿ ಸ್ವೀಕರಿಸಿದ್ದಾನೆ ಆ ಮಹಾನುಭಾವ. ನಾನೀಗ ಹೋಗಿ ಹಣ ಕೇಳಿದರೆ ನನ್ನ ತಂಗಿಗೆ ಇಂದ ನುಡಿಗಳಾದ್ರೂ ಹಾಡಬಹುದು. ಬೇಡ ಬೇಡ, ಒಟ್ಟಿನಲ್ಲಿ ತಂಗಿ ಚೆನ್ನಾಗಿರ್ಬೇಕೆಂದು ನನ್ನ ಆಸೆ. ಹಣದ ವ್ಯವಸ್ಥೆ ಎಲ್ಲ ಬೇರಾದ್ರ ಕಡೆ ಮಾಡಿದರಾಯಿತು.